ಎಲ್ಲರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಧನುರ್ಮಾಸ ಪೂಜೆ ಈಗಾಗಲೇ ನೀವೆಲ್ಲರೂ ಕೂಡ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನೀವಿನ್ನೂ ಯಾರು ಸ್ಟಾರ್ಟ್ ಮಾಡಿರೋರು ಈ ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಿರಲ್ಲ. ಇನ್ ಕೇಸ್ ಗೊತ್ತಿದ್ದರೆ ಒಳ್ಳೆಯದು, ಗೊತ್ತಿಲ್ಲ ಅಂತ ಅಂದರೆ ದಯವಿಟ್ಟು ಅಪ್ಪಿ ತಪ್ಪಿಯೂ ಕೂಡ ಧನುರ್ಮಾಸ ಪೂಜೆ ಮಾಡಬೇಕಾದ್ರೆ ಈ ಕೆಳಕಂಡ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾವ್ಯಾವ ತಪ್ಪು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹೇಗೂ ನೀವು ಧನುರ್ಮಾಸ ಪೂಜೆ ಮಾಡ್ತಾ ಇರ್ತೀರಾ. ಧನುರ್ಮಾಸ ಪೂಜೆಯನ್ನು ಬೆಳಗ್ಗಿನ ಜಾವದಲ್ಲಿ ನಿಮ್ಮ ಮನೆಯ ಹತ್ತಿರ ಯಾವ ಒಂದು ದೇವಸ್ಥಾನ ಇರುತ್ತೆ ಅಲ್ಲಿ ಹೋಗಿ ನೀವು ಪೂಜೆ ಮಾಡೋದು ವಾಡಿಕೆ ಅಂತಲೇ ಹೇಳ್ಬೋದು. ಆದರೆ ಪೂಜೆ ಮಾಡಾದ ನಂತರ ನೀವು ನವಗ್ರಹಗಳನ್ನ ಸುತ್ತೋದು ಏನಿರುತ್ತೆ, 9 ನವಗ್ರಹಗಳನ್ನ ಸುತ್ತೋದು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಅದನ್ನು ಮುಟ್ಬಿಟ್ಟು ನಾವು ನಮಸ್ಕಾರ ಮಾಡೋದು ಅದೇನು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಒಬ್ಬ ಮನುಷ್ಯ ಅಂತ ಅಂದರೆ ನಮ್ಮ 9 ನವಗ್ರಹಗಳು ಕೂಡ ಮನುಷ್ಯನ ಸುತ್ತ ಸುತ್ತುತ್ತಾ ಇರುತ್ತೆ. ಅದು ಮತ್ತೆ ನಮಗೆ ಉಲ್ಟಾ ರಿಯಾಕ್ಟ್ ಮಾಡೋ ಥರ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನವಗ್ರಹವನ್ನು ಸುತ್ತಬೇಡಿ. ಅದೇ ರೀತಿಯಾಗಿ ಮದುವೆ ಆಗಿಲ್ಲದೆ ಇರೋರು ನೀವು ಎಳ್ಬತ್ತಿಯನ್ನು ಹಚ್ಚಿ ಪೂಜೆ ಮಾಡೋದು ಉಂಟು. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. 9 ಎಳ್ಳು ಬತ್ತಿಗಳನ್ನ ಹಚ್ಚಿ ಉರ್ಸೋಕ್ಕೆ ಹೋಗಬೇಡಿ ನೀವು. ಅದೇ ನೀವು ಎಳ್ಳು ಬತ್ತಿ ಹಚ್ಚೋ ಬದಲು ಅರಳಿ ಮರದ ಕೆಳಗೆ ಇರುತ್ತಲ್ಲ ನಾಗಪ್ಪ, ಆ ನಾಗಪ್ಪನಿಗೆ ಗಂಧದ ಕಡ್ಡಿ ಆರತಿ ಹಾಗೆ ಕರ್ಪೂರದ ಆರತಿ ಬೆಳಗಿ ನೀವು ನಿಮ್ಮ ಧನುರ್ಮಾಸ ಪೂಜೆಯನ್ನು ಎಂಡ್ ಮಾಡ್ಬೋದು. ಸೊ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಇದೇ ರೀತಿಯಾದಂತಹ ಹೆಚ್ಚು ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.